Audio Jungle.
ನಾನಿವತ್ತು ಬಂದಿರೋದಕ್ಕೆ ಉದ್ದೇಶ ಏನಿಲ್ಲ, ಕಲ್ಟ್ ನಂದು ಕಲ್ಟ್ ಸಿನಿಮಾ ಮುಂದಿನ ವರ್ಷ ಜನವರಿ ಇಪ್ಪತ್ತ್ಮೂರಿಗೆ ಏನು ಬಿಡುಗಡೆ ಆಗ್ತಿದೆ. ಮೈಕಲ್ಲಿ ಓಕೆ. ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಇವತ್ತು ಧಾರವಾಡ ನಾನು ಬಂದಿರೋ ಉದ್ದೇಶ ತಮ್ಮೆಲ್ಲರಿಗೂ ಗೊತ್ತು ಹಾಗೆ ನನ್ನ ಕಲ್ಟ್ ಚಿತ್ರ ಮುಂದಿನ ವರ್ಷ ಜನವರಿ ಇಪ್ಪತ್ತ್ಮೂರಿಗೆ ಏನು ಬಿಡುಗಡೆ ಆಗ್ತಿದೆ, ಸೊ ಅದಕ್ಕೆ ನಾವು ಕಲ್ಟ್ ಸಂಭ್ರಮ, ಸಂ ಕಲ್ಟ್ ಉತ್ಸವ, ಕಲ್ಟ್ ಒಂದು ಟೂರ್ ಅಂತ ಹೇಳ್ಕೊಂಡು ನಾವು ಹಾಕ್ಕೊಂಡು ಎಂಟೈರ್ ಕರ್ನಾಟಕ ನಾವು ಪ್ರವಾಸ ಮಾಡ್ತಾ ಇದ್ದೀವಿ. ಸೊ ಮೂವತ್ತು ಒಂದು ಡಿಸ್ಟ್ರಿಕ್ಟು, ಎಂಬತ್ತೆಂಟು ತಾಲೂಕುಗಳು ನಾವು ಕವರ್ ಮಾಡಬೇಕು ಅಂತ ಈ ಬಾರಿ ನಾವು ಡಿಸೈಡ್ ಮಾಡಿಕೊಂಡು ಸೊ ಪ್ರಮೋಷನ್ ಶುರು ಮಾಡಿದ್ದೀವಿ. ಆಗಲೇ ನಾನು ಆ, ಇದು ನಮ್ಮ ವಿಜಯನಗರ ಆಗ್ಬೋದು, ಹಂಪಿ ಮತ್ತು ಬೆಳಗಾಂ ಆಗ್ಬೋದು, ಹಲವಾರು ಡಿಸ್ಟ್ರಿಕ್ಟ್ಗಳು ಕವರ್ ಮಾಡ್ಕೊಂಡು ಇವತ್ತು ನಾನು ಧಾರವಾಡಕ್ಕೆ ಬಂದಿದ್ದೀನಿ. ಸೊ ತುಂಬ ಖುಷಿ ಆಗ್ತಿದೆ. ಏನಾದರೂ ದಯವಿಟ್ಟು ಏನಾದರೂ ಪ್ರಶ್ನೆ ಇದ್ದರೆ ದಯವಿಟ್ಟು ಹೇಳ್ಬೋದು, ಕೇಳ್ಬೋದು.
ಇರ್ತಕ್ಕಂಥ ಸಿನಿಮಾ ಇದೆ. ಶೀರ್ಷಿಕೆ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಕಲ್ಟ್ ಅಂದ್ರೆ ಏನು, ಅಥವಾ ಈಗ ಆ- ಆ ಶೀರ್ಷಿಕೆ ನಿಮ್ಮ ಕಥಾಹಂದರಕ್ಕೆ ಏನು ಹೊಂದಕ್ಕೆ ಹೊಂದಿಕೆ ಆಗುತ್ತಾ ಇಲ್ವಾ ಅಂತ?
ನೀವು ಕಲ್ಟ್ ಟೈಟಲ್ ಬಗ್ಗೆ ಕೇಳ್ತೀರಾ ಸರ್, ಕತೆ ಬಗ್ಗೆ ಕೇಳ್ತಿದ್ದೀರಾ?
ಕತೆ ಮತ್ತು ಆ ಕಲ್ಟ್ ಕಲ್ಟ್
ಇಲ್ಲ, ಟೈಟಲ್ ಬಗ್ಗೆ
ಕತೆ ಬಗ್ಗೆ.
ಹಾಂ, ಎರಡು. ಅದಕ್ಕೆ ನಿಮ್ಮ ಕಥಾಹಂದರಕ್ಕೂ ಮತ್ತು ಆ ಕಲ್ಟಿಗೂ ಎರಡು ಹೊಂದಿಕೆ ಆಗುತ್ತಾ?
ಫಸ್ಟ್ ಕಲ್ಟ್ ಬಗ್ಗೆ ಹೇಳ್ಬಿಡ್ತೀನಿ ಸರ್. ಕಲ್ಟ್ ಅಂದರೆ ಅದು ಎರಡನೇ ಅರ್ಥ ಬಂದ್ಬಿಟ್ಟು ಮಾಸ್. ಇವಾಗ ನಾವು cult cinema, cult songs, cults ಅಭಿಮಾನಿಗಳು ಏನಂತೀವೋ, ಸೊ ಆ ರೀತಿಯಲ್ಲಿ ಅದು ಕಲ್ಟ್ದು ಎರಡನೇ ಅರ್ಥ ಮಾಸ್ ಅಂತ ಬರುತ್ತೆ. ಇನ್ನೊಂದು ಅರ್ಥ ಕಲ್ಚರ್ ಅಂತ ಬರುತ್ತೆ ಕಲ್ಟ್ದು, ಅದು ಅರ್ಥ ಒಂದು. ಎರಡನೇದು ಕತೆ ಬಗ್ಗೆ ಹೇಳಬೇಕು ಅಂದರೆ ಈ ಕತೆ ಪ್ರತಿಯೊಬ್ಬರ ಮನಸ್ಸಿಗೂ ಹತ್ರವಾದಂಥ ಕತೆ ಇದು. ಇದು ನಾನೇನು ಹೊಸದಾಗಿ ಏನು ಕತೆ ಮಾಡಿಕೊಂಡು ಅವ್ರಿಗೆ ಅರ್ಥ ಮಾಡಿಸ್ಬೇಕು ಅಂತ ಏನಿಲ್ಲ, ಪ್ರತಿಯೊಬ್ಬರ ಜೀವನದಲ್ಲಿ ನಡೆದಿರೋ ಘಟನೆ ಸರ್ ಇದು. ಈಗ ನಾನು ಹೇಳಿದ್ರೆ ಏನು ಇವ್ನು ಹಿಂಗೆ ಹೇಳ್ತಾವನಲ್ಲ ಅಂತ ಅನ್ಸ್ಬೋದು. ಸಿನಿಮಾ ನೋಡಿದಾಗ ನಿಮ್ಗಳಿಗೆ ಗೊತ್ತಾಗತ್ತೆ. ಒಂದು ವಯಸ್ಸು ತಕ್ಕಂಗೆ ಏನೋ ಈ ನನ್ ಈ ಥರ ಒಂದು ಇನ್ಸಿಡೆಂಟ್, ಈ ಥರ ಒಂದು ಫೀಲಿಂಗು ಪ್ರತಿಯೊಬ್ಬ ಹುಡುಗ ಹುಡುಗಿ ಅವ್ರ ಜೀವನದಲ್ಲಿ ನಡೆದಿರುತ್ತೆ. ಸೊ ಅದಕ್ಕೆ ಹಾಗಾಗಿ ಆ ಇಮೋಷನ್ಸ್ನ ನಾವು ಇಟ್ಕೊಂಡು ಈ ಸಿನಿಮಾ ನಾವು ಮಾಡಿರೋದು. ಹಾಗೆ ಈ ಸಿನಿಮಾ ನಂತರ ಜನಗಳು, ನಮ್ಮ ಕರ್ನಾಟಕ ಜನ ಈ ಸಿನಿಮಾ ನೋಡಿದ್ಮೇಲೆ ಹೆಮ್ಮೆ ಪಡ್ಕೊಂಡು, ತಲೆ ಮೇಲೆ ಮಾಡಿಕೊಂಡು, ಎದೆ ತಟ್ಕೊಂಡು ಬೇರೆ ಭಾಷೆದವ್ರಿಗೆ ಹೇಳ್ಬೋದು, ನಮ್ಮ ಭಾಷೆಯಲ್ಲೂ ಕೂಡ ಈ ಥರ ಒಂದು ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ, ಬಂದು ದಯವಿಟ್ಟು ನೋಡಿ ಅಂತ ಹೇಳಿ ಅಷ್ಟು ಹೇಳ್ತೀನಿ ಸರ್ ನಾನು. ಬಂದಿರ್ತಾರೆ, ಆದರೆ ಅದು ಅವಕಾಶಗಳು ಸಿಗ್ತಾ ಇಲ್ಲ ಅಂತ ಹೇಳಿ. ಸೊ ಈಗ ನನ್ನ ಗಮನಕ್ಕೆ ಬಂದಿದೆ. ಸೊ ನಾನು ನಿಮ್ಗೆಲ್ರಿಗೂ ನಿಮ್ಮ ಮಾಧ್ಯಮ ಮುಖಾಂತರ ಉತ್ತರ ಕರ್ನಾಟಕ ಜನ ನಾನು ವಾದ ಮಾಡ್ತೀನಿ, ನಾನು ಯಾವುದೇ ಸಿನಿಮಾ ಮುಂದಿನ ದಿನಗಳಲ್ಲಿ ಯಾವುದೇ ಸಿನಿಮಾ ಮಾಡಿದ್ರು ಕೂಡ ಉತ್ತರ ಕರ್ನಾಟಕ ಅವರಿಗೆ ಒಬ್ರಿಗಾದ್ರೂ ಅವಕಾಶ ಪ್ರತಿ ಸಿನಿಮಾನು ಕೊಡ್ತೀವಿ.
ಸಿನಿಮಾ ಪ್ರಮೋಷನ್ ಧಾರವಾಡ ಆಯ್ಕೆ ಮಾಡ್ಕೊಳ್ಳೋಕೆ ಏನು ಉದ್ದ- ಏನು ಕಾರಣ ಸರ್?
ಧಾರವಾಡ ಅಷ್ಟೇ ಅಲ್ಲ ಸರ್, ಎಂಟೈರ್ ಕರ್ನಾಟಕ ಹೋಗ್ತಾ ಇದ್ದೀನಿ ಸರ್ ನಾನು, ಧಾರವಾಡ ಅಷ್ಟೇ ಅಲ್ಲ. ಸೊ ಮೂ ಅದಕ್ಕೆ ಹೇಳಿದ್ದು ಸ್ಟಾರ್ಟಿಂಗಲ್ಲಿ ನಾನು ಹೇಳುವಾಗ ಮೂವತ್ತು ಒಂದು ಡಿಸ್ಟ್ರಿಕ್ಟು ಸರ್, ಎಂಬತ್ತು ಎಂಟು ತಾಲೂಕುಗಳು. ಬಹುಶಃ ಯಾರೂ ಇಷ್ಟು ಪ್ರಚಾರ ಮಾಡಿಲ್ಲ ಅಂತ ಅಂದ್ಕೊಳ್ತೀನಿ ನಾನು. ಇದು ನಾನು ಮಾಡಿರೋದು ಉದ್ದೇಶ ಏನು ಅಂದರೆ, ನಾವು ಎಷ್ಟೇ ಪ್ರಮೋಷನ್ಸ್ ಮಾಡಿದ್ರೂ ಕಮ್ಮಿನೇ ಸರ್ ಈಗಿರೋ ಪರಿಸ್ಥಿತಿಗೆ. ಸೋಷಿಯಲ್ ಮೀಡಿಯಾ ಸ್ಟ್ರಾಂಗ್ ಇರ್ಬೋದು, ಏನೇ ಇದ್ದರೂ ಕೂಡ ನಾವು ಎಷ್ಟು ಪರ್ಸ್ನಲಾಗಿ ಹೋಗ್ಬಿಟ್ಟು ಅವ್ರನ್ನ ಪ್ರಚಾರ ಮಾಡ್ತೀವೋ ಅದು ಅದು ಬೇಗ ಅವ್ರಿಗೆ ತಲೆಗೆ ಹೋಗುತ್ತೆ. ಆಮೇಲೆ ಅವ್ರಿಗೊಂದು ಇದಾಗತ್ತೆ, ಸರಿಯಪ್ಪ ನಾವು ಈ ಸಿನಿಮಾನ ನೋಡಬೇಕು ಅನ್ನೋ ಒಂದು ಇದು ಆಲೋಚನೆ ಬರುತ್ತೆ. ಸೊ ಹಂಗಾಗಿ ಎಲ್ಲ ಕಡೆನೂ ನಾನು ಪ್ರವಾಸ ಮಾಡ್ತಾಯಿದ್ದೀನಿ. ಅನಿಲ್ ಕುಮಾರ್ ಅವರು ಸರ್, ಉಪಾಧ್ಯಕ್ಷ ಅವರು ಹೋದ ಸಿನಿಮಾ ಅವ್ರದ್ದು ಉಪಾಧ್ಯಕ್ಷ ಸಿನಿಮಾ, ಸೊ ಆ ಡೈರೆಕ್ಟ್ರು ಸರ್.
ಚಿತ್ರತಂಡದ ಜೊತೆ ಕೆಲಸ ಮಾಡಿರ್ತಕ್ಕಂಥ ಅನುಭವ ತಮಗೆ ಹೆಂಗೆಲ್ಲ ಐತೆ ಸರ್?
ಯಾರ ಜೊತೆ ಸರ್? ಎಲ್ಲರ ಜೊತೆ ಚೆನ್ನಾಗಿತ್ತು ಸರ್,
ಅಲ್ಲ, ತಂಡದ ಜೊತೆ ಮಾಡಿದ ಅನುಭವ ಕೇಳ.
ತುಂಬ ಚೆನ್ನಾಗಿತ್ತು ಸರ್. ಡೈರೆಕ್ಟರ್ ಬಗ್ಗೆ ಹೇಳಬೇಕು ಅಂದರೆ ವೆರಿ ಪ್ಯಾಷನೇಟ್ ಡೈರೆಕ್ಟರ್ ಅವರು. ಬಹುಶಃ ಅವರು ಈ ಈ ಕಲ್ಟ್ ಮುಂಚೆ ಒಂದು ಆರು ಏಳು ಸಿನಿಮಾ ಮಾಡಿದ್ದಾರೆ ಅವರು. ಆದರೆ ಅವ್ರಿಗೆ ಯಾವತ್ತೂ ಒಂದು ಟೀಮ್ ಕೂಡ ಬರಲಿಲ್ಲ ಅವ್ರಿಗೆ. ಅಂದರೆ ಪ್ರೊಡಕ್ಷನ್ ಸೈಡಿಂದ ಆಗಬಹುದು, ಆರ್ಟಿಸ್ಟ್ಗಳು ಆಗ್ಬೋದು, ಕಾಂಪ್ರಮೈಸ್ ಮಾಡ್ಕೊಳ್ಬೇಕಾಗಿತ್ತು. ಇಲ್ಲ ಪ್ರೊಡ್ಯೂಸರ್ ಕಡೆಯಿಂದ ಬಜೆಟ್ಗೆ ಕಾಂಪ್ರಮೈಸ್ ಮಾಡ್ಕೊಬೇಕಾಗಿತ್ತು, ಇಲ್ಲ ಒಳ್ಳೆ ಟಾಪ್ ಆರ್ಟಿಸ್ಟ್ಗಳು ಬೇಕು ಅಂದರೆ ಅದೇ ಸೇಮ್ ಪೇಮೆಂಟ್ ಅದು ಏನೋ ಒಂದು ಪ್ರಾಬ್ಲಮ್ ಆಗಿ ಅವ್ರ ಟ್ಯಾಲೆಂಟ್ನ ಅವ್ರು ಯಾವತ್ತೂ ಅವರು ಪೋಟ್ರೆ ಮಾಡ್ಕೊಂಡಿರಲಿಲ್ಲ. ಈ ಸಿನಿಮಾದವ್ರಿಗೆ ಎಲ್ಲ ಕಡೆಯಿಂದ ನಾನು ಅವ್ರಿಗೆ ಕೊಟ್ಟಿದ್ದೀನಿ. ಆರ್ಟಿಸ್ಟ್ಗಳು ಆಗಬಹುದು, ಸಿಂಗರ್ಸ್ ಆಗಬಹುದು, ಮ್ಯೂಸಿಕ್ ಡೈರೆಕ್ಟರ್ಸ್ಗೆ ಏನೇನೆಲ್ಲ ಫೀಡಿಂಗ್ ಬೇಕು, ಒಂದು ಕ್ವಾಲಿಟಿ ಏನು ಸಾಂಗ್ ಇವತ್ತು ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಯೂಸ್ ಮಾಡ್ತಿದ್ದೀವಿ, ನಮ್ಮದೆಲ್ಲ ಆಲ್ಮೋಸ್ಟ್ ಸಾಂಗ್ಸ್ ಎಲ್ಲ ಔಟ್ ಆಫ್ ಕಂಟ್ರಿಯಲ್ಲೇ ಲೈವ್ ಆಗಿರೋದು. ಇಲ್ಲಿ ಕನ್ನಡ ಸಿನಿಮಾದಲ್ಲಿ ಮಾಡಲ್ಲ ಯೂಶ್ವಲಿ. ಕಾರಣ ಏನು? ಬಜೆಟ್ಗಳಿಗೋಸ್ಕರ. ಅದೆಲ್ಲ ಪಕ್ಕದಕ್ಕಿಟ್ಟು ಈ ಸಿನಿಮಾ ಒಳ್ಳೆ ಕ್ವಾಲಿಟಿ ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡೆ ನಾವು ಬಜೆಟ್ನ ತಲೆಯಲ್ಲಿ ಇಟ್ಕೊಂಡು ಏನೂ ಮಾಡಲಿಲ್ಲ. ಅದಾಗ್ಬೋದು. ಆಮೇಲೆ ನಾನು ಚಿಕ್ಕ ವಯಸ್ಸಿಂದನೂ ಕಲಾವಿದ ಆಗಬೇಕು ಅನ್ನೋದೇ ನನಗೆ ಆಸೆ ಇತ್ತು.
ಅಲ್ಲ, ಬಹು
ಸೊ ಅದಕ್ಕೆ ಈ ಫೀಲ್ಡ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ರಾಜಕೀಯ ನನಗೆ ಯಾವತ್ತೂ ಅದು ನನಗೊಂದು ಇದು ಕೊಟ್ಟಿಲ್ಲ ನನಗೆ, ಅಂದರೆ ಒಂದು
ಅಲ್ಲ, ಭವಿಷ್ಯದೊಳಗೆ ನಾವು ಹೇಳ್ತಾರೆ, ಈಗೆಲ್ಲ ನಾವು ಹೇಳ್ತಾರೆ ಭವಿಷ್ಯದೊಳಗೆ.
ಇಲ್ಲ ಸರ್,
ಯಾಕಂದ್ರೆ ಎಲ್ಲ ರಾಜಕೀಯ ನಾಯಕರು ಏನು ತಮ್ಮ ಮಕ್ಕಳನ್ನ ಸಿನಿಮಾ ಇಂಡಸ್ಟ್ರಿ ಮೂಲಕ ಎಸ್ಟಾಬ್ಲಿಷ್ ಮಾಡಿಕೊಂಡು ರಾಜಕೀಯಕ್ಕೆ ತರಬೇಕು ಅನ್ನೋದೈತೆ. ಕುಮಾರಸ್ವಾಮಿ ಆಗಿರ್ಬೋದು, ಜನಾರ್ದನ್ ರೆಡ್ಡಿ ಮಗ ಆಗಿರ್ಬೋದು.
ಯಾವುದೇ ಕಾರಣಕ್ಕೂ ನಮ್ಮ ತಂದೆಗೂ ಆಸೆ ಇಲ್ಲ ಸರ್, ನಮ್ಮ ತಂದೆಗೂ ಆಸೆ ಇಲ್ಲ ನಾನು ರಾಜಕೀಯಕ್ಕೆ ಬರಬೇಕು ಅಂತ ಹೇಳಿ. ಸಿನಿಮಾ ಫೀಲ್ಡ್ ಬಂದಿದ್ದೀನಿ ಅಂತ ಅಲ್ಲ, ಅವ್ರಿಗೆ ಮೊದಲಿಂದನೂ ನೀನು ರಾಜಕೀಯ ಅಂತೂ ಯಾವುದೇ ಕಾರಣಕ್ಕೆ ಬರಬೇಡಪ್ಪ, ನನಗೆ ಇದು ಲಾಸ್ಟ್ ಕೊನೆ ಫುಲ್ ಸ್ಟಾಪ್ ಸಾಕು, ನೀನು ಆರಾಮಾಗಿ ಬಿಸ್ನೆಸ್ ಗಿಸ್ನೆಸ್ ಮಾಡ್ಕೊಂಡು ಚೆನ್ನಾಗಿರು ಅಂತ ಹೇಳಿ. ಸೊ ಅವ್ರಿಗೂ ಇಷ್ಟ ಇಲ್ಲ ಸರ್.
ಸಂಗೀತ ಸಂಯೋಜನೆ ಯಾರು ಮಾಡ್ಯಾರ ಸರ್? ಮ್ಯೂಸಿಕ್ ಡೈರೆಕ್ಟರ್ ಯಾರು?
ಅರ್ಜುನ್ ಜನ್ಯ ಅವರು ಸರ್, ಅರ್ಜುನ್ ಜನ್ಯ ಅವರು ಮ್ಯೂಸಿಕ್ ಡೈರೆಕ್ಟರ್.
ಸರ್, ಇವಾಗ ಈಗಿನ ಯಂಗ್ ಜನ್ರೇಷನ್ಗೆ ಏನು ಬೇಕು? ಫೈಟ್ಸು, ಒಂಥರ ಡೆವಿಲ್ ಟೈಪು, ಅಂದರೆ ರ್ಯಾಶ್ನೆಸ್ ಬೇಕು. ಅದೇನಾದರೂ ಇದೆಯಾ ಕಲ್ಟ್ನಲ್ಲಿ?
ಖಂಡಿತವಾಗ್ಲೂ ಇದೆ ಸರ್. ಈ ಸಿನಿಮಾದಲ್ಲಿ ಮೂರು ಫೈಟ್ ಇದೆ. ತುಂಬ ಕಮರ್ಷಿಯಲ್ ಆಗಿ ತುಂಬ ಅದ್ಭುತವಾಗಿ ನಮ್ಮ ರವಿ ವರ್ಮ ಸರ್ ಮಾಡಿರೋದು ಮೂರು ಫೈಟು ಕೂಡ ಅವರೇ ಕಂಪೋಸ್ ಮಾಡಿರೋದು. ಸೊ ಅದೆಲ್ಲ ತಾವೆಲ್ಲರೂ ನೋಡ್ತೀರಾ ಸರ್. ಈ ಸಿನಿಮಾದಲ್ಲಿ ಎಲ್ಲನೂ ಕೊಡ್ತೀನಿ ಸರ್ ನಿಮಗೆ, ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಫೈಟ್ಸಿಂದ ಆಗ್ಬೋದು, ಇಮೋಷನ್ಸ್ ಆಗ್ಬೋದು, ಆಮೇಲೆ ಪ್ಯಾಥೋ ಸಾಂಗ್ ನೋಡಿದ್ಮೇಲೆ ಇಲ್ಲ ಗ್ಲಿಮ್ಸ್ ನಮ್ದು ನೋಡಿದ್ಮೇಲೆ ತಾವೆಲ್ಲರಿಗೂ ಅನ್ಸಿರ್ಬೋದು ಇದು ಅಡಲ್ಟ್ ಸಿನಿಮಾ ಇಲ್ಲ. ಏನಂದರೆ ಈ ಕ್ಯಾರೆಕ್ಟರ್ ಬಂದ್ಬಿಟ್ಟು ಒಂದು ಕುಡ್ಕ ಜಾಸ್ತಿ, ಅವ್ನು ಕುಡಿತಾ ಇರ್ತಾನೆ, ಸಿಗರೇಟ್ ಜಾಸ್ತಿ ಸೇದ್ತಿರ್ತಾನೆ. ಸೊ ಹಾಗಾಗಿ ಫ್ಯಾಮಿಲಿ ಆಡಿಯನ್ಸ್ಗೆ ಸ್ವಲ್ಪ ಮುಜುಗರ ಆಗ್ಬೋದು. ಅದನ್ನು ದಯವಿಟ್ಟು ತಲೆನ ತೆಗೆದ್ಬಿಡಿ. ಇದು ಒಂದಷ್ಟು ಕೆಲಿಮೆಂಟ್ ಕೆಲವೊಂದು ಎಲಿಮೆಂಟ್ಸ್ ನಾವು ಇಟ್ಕೊಂಡು ಯೂತ್ಸ್ನ ಅಟ್ರಾಕ್ಟ್ ಮಾಡೋದಕ್ಕೆ ನಾವು ಇದನ್ನು ಇಟ್ಟಿರೋದು ಅಷ್ಟೇ. ಬಟ್ ಯಾವುದೇ ಕಾರಣಕ್ಕೂ ಫ್ಯಾಮಿಲಿ ಸಮೇತ ಜನ ಬಂದು ಮಕ್ಕಳ ಜೊತೆ ಕೂತ್ಕೊಂಡು ಸಿನಿಮಾ ನೋಡ್ಬೋದು. ಏನು ಮುಜುಗರ ಪಡಬೇಕನ್ನೋ ಏನು ಟೆನ್ಷನ್ ಇಲ್ಲ.
ಸರ್, ಕನ್ನಡ ನಿಮ್ಮ ಯಾರು ಫೇವ್ರೆಟ್ ಆ್ಯಕ್ಟರು ಅಂದರೆ ನಿಮ್ಗೆ ಗಾಡ್ ಅಂದರೆ ನಾನು ಇವರಿಂದ ಏನೋ ಕಲ್ತಿದ್ದೀನಿ, ನಾನು ಹೀಗೆ ಆಗಬೇಕಂತ ಇದ್ದೀನಿ, ಸಿನಿಮಾ ರಂಗದಲ್ಲಿ ನನ್ನದೇ ಆದ ಛಾಪ್ ಮೂಡಿಸ್ಬೇಕಂತ ಏನಾದರೂ ನಿಮಗೆ ಯಾವಾಗ ಇದಾಯಿತು ಅಂತ?
ಸರ್, ಹಲವಾರು ಜನ ಇದ್ದಾರೆ ಸರ್, ಒಬ್ಬರು ಇಬ್ಬರು ಅಂತ ಹೇಳಿದ್ರೆ ತಪ್ಪಾಗೋಗುತ್ತೆ. ಅದು ಅಣ್ಣ ಅವರಿಂದ ಶುರು ಮಾಡಿದ್ರೆ ಲಾಸ್ಟು ನಮ್ಮ ಅಣ್ಣ ದರ್ಶನ್ ಅವ್ರ ಬಗ್ಗೆ ಅಲ್ಲಿವರೆಗೂ ಹೇಳ್ಬೋದು. ಅದು ಅಣ್ಣ ಅವರಿಂದ ನಾವು ಅವ್ರದ್ದು ಸಿಂಪ್ಲಿಸಿಟಿನ ನಾವು ತುಂಬ ಕಲ್ತಿದ್ದೀವಿ. ಅದೇ ಹಾಗೆ ಅಪ್ಪು ಸರ್ದು ಡೆಡಿಕೇಶನು, ಅಂದರೆ ಬೇರೆಯವ್ರು ನನಗಿಂತ ಚೆನ್ನಾಗಿ ಮಾಡ್ತಂದ್ರೆ ಅವನಕ್ಕಿಂತ ಚೆನ್ನಾಗಿ ನಾನು ಮಾಡಬೇಕು. ಆಮೇಲೆ ಹಂಬಲ್ ಆಗಿರೋದು ಅವ್ರ ಹತ್ರ ಕಲ್ತಿದ್ವಿ. ಅದೇ ದರ್ಶನ್ ಸರ್ ಹತ್ರನೂ ಅಷ್ಟೇ, ದರ್ಶನ್ ಹತ್ರ ಅಷ್ಟೇ ಹಂಬಲ್ನೆಸ್ ಆಗ್ಬೋದು, ಪ್ರೀತಿ ಆಗ್ಬೋದು, ಅವರು ಅವ್ರ ಅಭಿಮಾನಿಗಳು ಅಭಿಮಾನಿಗಳು ಕೊಡೋ ಪ್ರೀತಿ, ಗೌರವ ಅದನ್ನು ತುಂಬ ಹತ್ತಿರದಿಂದ ನೋಡೋದ್ರಿಂದ ಇದೆಲ್ಲ ಇವರೆಲ್ಲ ಇನ್ಸ್ಪಿರೇಷನ್ ಸರ್.
ಅಂದರೆ ಆಯಿತು, ನಾನು ಹೀಗೆ ಈಗ ಮಾಡಬೇಕಾಗಿತ್ತು, ಮಾಡಬೇಕು
ಅಚ್ಚಾ ಅಚ್ಚಾ, ಓಕೆ ಓಕೆ, ಈಗ ಅರ್ಥ ಆಯಿತು. ತುಂಬ ಚಾಲೆಂಜಿಂಗ್ ಇತ್ತು ಸರ್. ಈ ಬನಾರಸ್ ಅಷ್ಟು ಸುಲಭವಾಗಿ ಈ ಸಿನಿಮಾ ಇರಲಿಲ್ಲ. ಯಾ ಏನಕ್ಕೆ ಅಂತಂದರೆ ಈ ಸಿನಿಮಾದಲ್ಲೊಂದು ಮೂರು ಶೇಡು, ಮೂರು ಶೇಡ್ ಒಂದೇ ಕ್ಯಾರೆಕ್ಟರ್ದು ಮೂರು ಶೇಡು. ಆ ಮೂರು ಶೇಡ್ಗೆ ಹೇರ್ ಸ್ಟೈಲ್ ಬೇರೆ, ಕಾಸ್ಟ್ಯೂಮ್ ಬೇರೆ, ಅವ್ನು ನಡ್ಕೊಳ್ಳೋ ರೀತಿ ಬೇರೆ, ಅವ್ನ ವಾಯ್ಸ್ ಬೇರೆ, ಅವ್ನು ರಿಯಾಕ್ಟ್ ಮಾಡೋ ರೀತಿ ಬೇರೆ, ಆಮೇಲೆ ಬಳಸೋ ಪದಗಳು ಬೇರೆ, ಸ್ಲ್ಯಾಂಗು ಬೇರೆ ಥರ ಇತ್ತು. ಸೊ ನನಗೆ ಡಬ್ಬಿಂಗ್ ಮಾಡಿದಾಗಲೂ ನಂಗೆ ತುಂಬ ಕಷ್ಟ ಆಯಿತು, ಶೂಟಿಂಗ್ ಮಾಡಿದಾಗಲೂ ತುಂಬ ಕಷ್ಟ ಆಯಿತು. ಹಲವಾರು ಸತಿ ನಾನು ಈಗ ಬೆಳಗ್ಗೆ ಒಂದು ಶೇಡ್ ಮಾಡಿರ್ತೀವಿ, ಮತ್ತು ಸಾಯಂಕಾಲ ಬೇರೆ ಶೇಡ್ ಮಾಡಿದಾಗೆಲ್ಲ ತಲೆ ಸುತ್ತು ಬಿದ್ದೋಗ್ಬಿಟ್ಟಿದ್ದೀನಿ ಕೆಲವೊಂದು ಸತಿ. ಏನಕ್ಕಂದರೆ ಅದು ತುಂಬ ಬೇಸ್ ವಾಯ್ಸ್ ಹಾಕಿ ಈಗ ಉದ್ದ ಕೂದಲಿಗೆ ಸ್ವಲ್ಪ ಬೇಸ್ ವಾಯ್ಸಲ್ಲಿ ಜಾಸ್ತಿ ಮಾತಾಡಿದ್ದೀನಿ, ಹೇಳೇ ಚೆನ್ನಾಗಿದ್ದೀರಾ, ಸೊ ಈ ರೀತಿಯಲ್ಲಿ ಮಾತಾಡಿದ್ದೀನಿ. ಸೊ ಬೆಳಗಿದ್ದಾಗ ಚೆನ್ನಾಗಿದ್ದೀರಾ, ಹೇಗಿದೆ, ಸೊ ಹಿಂಗೆ, ಸೊ ಹಿಂಗೆಲ್ಲ ಫ್ಲಕ್ಚುಯೇಟ್ ಮಾಡಿದಾಗೆಲ್ಲ ನಾನು ತುಂಬ ಕಷ್ಟ ಆಯಿತು ಸರ್. ಬಟ್ ಇರಲಿ, ಪರವಾಗಿಲ್ಲ, ನಮ್ಮ ಕೆಲಸ.
ಸರ್. ಮುಂದೆ ಬಾಲಿವುಡ್ ಅಥವಾ ಹಾಲಿವುಡ್ ಹೋಗೋದ್ರ ಏನಾದರೂ ಪ್ಲ್ಯಾನ್ಸು ಇಲ್ಲ?
ಇಲ್ಲ ಸರ್, ಯಾವುದೂ ಇಲ್ಲ ಸರ್. ನಾನು ಹಲವಾರು ಕಡೆ ಹೇಳಿದ್ದೀನಿ, ಇವತ್ತು ತಮ್ಮೆಲ್ರಿಗೂ ಹೇಳ್ತೀನಿ, ನಾನು ಹುಟ್ಟಿದ್ದಿಲ್ಲಿ, ಬೆಳೆದಿದ್ದಿಲ್ಲಿ, ತಿಂತಿರೋದು ಅನ್ನ ಇದೇ ಭೂಮಿದು, ಕೊನೆಗೆ ಸಾಯಿದ್ರೆ ಸತ್ತೋದ್ರೆ ಇದೇ ಮಣ್ಣಿಗೆ ನನಗೆ ಮಣ್ಣು ಮುಚ್ಚೋದು. ನಾನು ಇಲ್ಲಿಗೆ ಅಷ್ಟೇ ಸೀಮಿತ. Thank you sir so much.